ನೀವು ಕೂದಲು ಉದುರುವಿಕೆಯನ್ನ ಅನುಭವಿಸ್ತಿದ್ದೀರಾ? ಆಗ ನೀವು ಒಬ್ಬಂಟಿಯಾಗಿಲ್ಲ. ಎರಡು ಲಿಂಗಗಳಿಗೆ ಸೇರಿದ ಅನೇಕ ವ್ಯಕ್ತಿಗಳು ಕೂದಲು ಉದುರುವ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಇದು ತುಂಬಾ ಭಾವನಾತ್ಮಕವಾಗಿ ಮತ್ತು ಮಾನಸಿಕವಾಗಿ ಸವಾಲಾಗಿರಬಹುದು. ಪ್ರತಿದಿನ ಸ್ವಲ್ಪ ಪ್ರಮಾಣದ ಕೂದಲು ಉದುರೋದು ಸಹಜವಾದ ವಿದ್ಯಮಾನ. ಅದಕ್ಕೆ ನಮ್ಮಲ್ಲಿ ಪರಿಹಾರವಿದೆ. ರೀಲ್ಸ್ ನೋಡುವಾಗ, ಫೇಸ್ಬುಕ್ನಲ್ಲಿ ಕಣ್ಣಾಡಿಸುವಾಗ ಇಂಥ ರಂಗು ರಂಗಿನ ಮಾತಾಡ್ತಾ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋರನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಇವತ್ತು ಅಂತ ಪ್ರಾಡಕ್ಟ್ ನಂಬಿ ತಲೆ ಕೂದಲು ಕಳ್ಕೊಂಡ ಓರ್ವ ವ್ಯಕ್ತಿ ಬಗ್ಗೆ ಹೇಳ್ತೀವಿ, ಕೇಳಿ. ಇಲ್ಲಿ ನೋಡಿ, ಈತನ ಹೆಸರು ಕೈಲ್. 26 ವರ್ಷದ ಈತ ಇಂಗ್ಲೆಂಡ್ನಲ್ಲಿ ವಾಸಿಸ್ತಾನೆ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಇದ್ದಾಗ ಒಂದು ಆಡ್ ಕಾಣಿಸ್ತು. ಅದನ್ನ ಕಂಡು ಕೈಲ್ ತೆಗೆದುಕೊಂಡ ಒಂದು ನಿರ್ಧಾರ ಆತನ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸ್ತು. ಕೈಲ್ಗೆ ಕೂದಲಿನ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ. ಆದ್ರೆ ಏಕಾಏಕಿ ಕೂದಲು ಉದುರುತ್ತಿದ್ವು. ಗೂಗಲ್ನಲ್ಲಿ ಕೂದಲು ಉದುರೋದನ್ನ ತಡೆಯೋಕೆ ಮೆಡಿಸಿನ್ ಹುಡುಕೋಕೆ ಮುಂದಾದ. ಯಾವುದೋ ಒಂದು ಪ್ರಾಡಕ್ಟ್ ಆರ್ಡರ್ ಕೂಡ ಮಾಡಿದ. ಕೆಲವೇ ದಿನಗಳ ಬಳಿಕ ಕೈಲ್ಗೆ ಕೂದಲು ಉದುರೋದನ್ನ ತಡೆಯೋ ಮಾತ್ರೆಗಳು ಸಿಕ್ಕಿದ್ವು. ವೈದ್ಯರ ಸಲಹೆಯನ್ನು ಪಡೆಯದೆ ಮಾತ್ರೆ ಸೇವಿಸಿದ. ಆ ಮಾತ್ರೆ ಕೈಲ್ ಜೀವನವನ್ನೇ ಬರ್ಬಾದ್ ಮಾಡಿತು. ಲೈಂಗಿಕ ಶಕ್ತಿ ಕುಂದಿಸಿತು. ಮಾನಸಿಕ ಸಮಸ್ಯೆಗಳು ಶುರುವಾದ್ವು. ದೇಹದಲ್ಲಿ ಬದಲಾವಣೆ ಕಾಣಿಸಿಕೊಂಡ್ವು. ಯಾವಾಗ ಸಮಸ್ಯೆ ಹೆಚ್ಚಾಯ್ತೋ ಕೈಲ್ ಮಾತ್ರೆ ಸೇವನೆ ನಿಲ್ಲಿಸಿದ. ಅಚ್ಚರಿ ಅಂದ್ರೆ ಯುಕೆಯಲ್ಲಿ ಇದೇ ಮಾತ್ರೆಯನ್ನ 10,000ಕ್ಕೂ ಹೆಚ್ಚು ಜನ ಸೇವಿಸ್ತಾರೆ. ಬಹುತೇಕರು ವೈದ್ಯರ ಸಲಹೆಯನ್ನು ಪಡೆಯೋದಿಲ್ಲ. ಈ ಮಾತ್ರೆ ಟೆಸ್ಟೋಸ್ಟೆರಾನ್ ಉತ್ಪಾದನೆ ಕಡಿಮೆ ಮಾಡಿ ಡಿಹೈಡ್ರೋ ಟೆಸ್ಟೋಸ್ಟೆರಾನ್ ಹೆಚ್ಚಿಸಿ ಕೂದಲು ಉದುರೋದನ್ನ ತಡೆಯುತ್ತದೆ. ಆದ್ರೆ ಕೈಲ್ ಕೇವಲ 6 ವಾರ ಮಾತ್ರೆ ಸೇವಿಸಿ ಪೆಟ್ಟು ತಿಂದು ಸುಮ್ಮನಾದ.